ಇಲ್ಲ ಅಂದ್ರ ಮನೆಗೆ ಹೋಗಿ ಆರಾಮ್ ನಿದ್ದೆ ಮಾಡ್ರಿ. ಸಿಗಬಾರ್ದ ಸಿಕ್ಕಿರಿ. ಯಾಕಂದ್ರ ಒಂದ್ ಮಾತು ಹೇಳ್ತೀನಿ, ಯಾಕೆ ನಿಮಗ ಅದನ್ನ ಮಾಡಬಾರ್ರಿ ಅಂತೇನಂತ ಕೇಳ್ರಿ. ನಿಮ್ಮ ಮನ್ಯಾಗ ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ಅಣ್ಣ ತಮ್ಮರು ಎಲ್ಲರೂ ಅದಾರ. ಅದ ನಿಮ್ಮವ್ವ ನಿಮ್ಮಪ್ಪ ಕಲ್ಲೋಗಿ ನೋಡು, ಒಗದಂಗ ಹೇಳತ್ತೀನಿ ನಾ. ನಿಮ್ಮೂರು ಇಲ್ಲಿ CC camera ಅದಾವತ್ತ, ಯಾಕೆ ಬೇಕ್ರಿ ಅಣ್ಣ? ಅಲ್ಲ, ಅದನ್ನ ಯಾಕೆ ಮಾಡ್ತೀರ ಅನ್ನೋದು ತಿಳಿಯವಲ್ಲ ನನಗ. ಒಮ್ಮೆ ಜೀವನದಾಗ ಹುಟ್ಟಿವಣ, ಮಾಡಿದ್ರು ಒಳ್ಳೇದ್ ಮಾಡು ಅಣ್ಣ. ನೀ ಮಾಡೋ ಮತ್ತ ನನ್ನ ಬಾಯಿ ಬಹಳ ಸುಮಾರು ಅದಾವು. ನೀ ಮಾಡು ಇಂಥ ವ್ಯವಹಾರಕ್ಕ ನಿನಗೇನೋ ಅನ್ನಂಗಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಕಲ್ಲು ಒಗದಾಗ ಯಾರು ಏನೋ ಅನ್ನಂಗಿಲ್ರಿ ಅಣ್ಣ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಸ್ವಲ್ಪ, ದಯವಿಟ್ಟು ಅಣ್ಣ. ನಿಮ್ಮ ಒಗದಾರಿಗೆ ಯಾರು ಏನೋ ಅನ್ನೋದಿಲ್ರಿ. ಸೀದಾ ಮಾತು ಬರೋದು ಎಲ್ಲಿ ಗೊತ್ತಂದ್ರೆ, ಮನ್ಯಾಗಿರುವಂತ ಏನೋ ತಪ್ಪು ಮಾಡಿರಲ್ಲ ತಂದೆ ತಾಯಿ, ಅವ್ರಿಗೆ ಭಾಳ ಕೆಟ್ಟ ಹೊಲಸು ಬೈಬೇಕಾಕೈತಿ ನಾವು. ಒಗದವ್ ನೀವು ಒಗದ ಮನೆಗೆ ಹೋಗಿ ನಿಮ್ ತಂದೆ ತಾಯಿ ಏನ್ ತಪ್ಪು ಮಾಡಿರ್ತಾರೋ ಅಣ್ಣ. ಹಿಂಗ್ಯಾಕ್ ಮಾಡತ್ತೀವೋ ನಿಂಗ್ ನಾನು ಮಾಡುದ?
ಮಾಮ ನೋಡು ಹೆಂಗ ಅನ್ನಾಕತ್ತಾರ, ವಿಚಾರಿಸ್ಕೊ ನೋಡ.
ಅಪ್ಪಿ ಯಾ ಏ ನೋಡಲ್ಲಿ ಅವ ನೋಡ, ಏಕ ಅವ ಚಾಚಾ ನೋಡಲ್ಲಿ, ಇದರ ನಾವು ಅಂದರ್ಮೆ ಅಂತ ಹೋಗು ನೀನು, ನೀ ಹೋಗು ಬಾವುಕ ನೋಡಿಸಿದ.
ಬ್ಯಾಡ. ಬ್ಯಾಡ. ಏ ಬ್ಯಾಡ.
ಬಾವುಕ ಅಂದ್ರೆ ಏನ ಗೊತ್ತನ? ಇವತ್ತು ಹೇಳ್ಬಿಡ್ತೀನಿ ಕ್ಲಿಯರ್ ಆಗಿ.
ಹಾ ಹೇಳು.
ಏನ ಏನ ಏನಮ್ಮನ?
ಏನ ಅಂದಿ? ಹೇಳು.
ಏ ಹೇಳಲ್ಲೋ ನಿನ್ನ ಅವನ ಹೇಳದ.
ಹೇಳು.
ಒತ್ತಾಕ್ಷರ ಬರ್ತಾವಿಲ್ಲ ನಿನಗ?
ಹಾ ಹೇಳು.
ಅಯ್ಯೋ, thank you. ಹಾಡಿ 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 ಎಲ್ಲ ಮರ್ತಾಣ.
ಹಾ ಹಾ
Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗೆ. ಯವ್ವ, ನೀವು ನಾಲ್ಕು ಮಂದಿಗೆ ನಗಿಯರ ಬರ್ತಿಲ್ಲ ಅಂತೀನಿ. ಇಲ್ಲ, ನನ್ನ ಕಟ್ಟ ಕಡೆಯ ಪ್ರಶ್ನೆ ನಿಮ್ಮ ನಾಲ್ಕು ಮಂದಿ ನೋಡಿ. ಆಗ ಚೇಸ್ಮಾ ನಮ್ಮ ನಾನೇ ಅಂದ್ರು ಅಲ್ಬೇ ಯವ್ವ, ನೀ ಮನ್ಯಾಗ ಕುಂದ್ರದ ಇಲ್ಲಿ ಬಂದು ಕೂತು ಟೈಪಾಸ್ ಮಾಡತ್ತಿ ಏನಂತೀನಿ. ಒಂದ್ ಚೂರರ ನಗತಾರ್ರಿ ಅವ್ರು. ಅಲ್ಲ, ನಿನಗ್ ನಗಿಯರ ಬರ್ತಿಲ್ಲ ನಾನೇ ಅಂತೀನಿ ನಾ. ಅಲ್ಲ ಕಳ್ಳಿ ನಗತಾಳ ನಗತಾಳ.
ನಾವ್ ಅಲ್ಲೇ ಸ್ಮೈಲ್ ಕೊಡೋರ. ನಿಮ್ಮ <laughs> ಆತ ನಗೋರಲ್ಲ ನಾವು.
ನಿಮ್ಮ ಆಟ ಸ್ಮೈಲ್ನಾಗ ಎಷ್ಟು ಹುಡುಗರ ಜೀವನ ಹಾಳಾಗ್ಯಾವೇನ, ಹೌದಿಲ್ಲೋನ? ಬರ್ಲಿ ಜೋರ ಚಪ್ಪಳೆ. ಹೆಡೆ ಎತ್ತಿದ ನಾಗರ ಹಾವು ನಮ್ಮ ದೋಸ್ತ, ನಗುವಂತ ಹುಡುಗಿಯರನ್ನ ನಂಬಡ ಗೆಳೆಯ ನಂಬಡ ಅಂತ ಹೇಳ್ತಾ ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಬೆಳಗಾವದಿಂದ, ಸಾರಿ ಯಾವ್ರೈತಲ್ಲ, ಕಲಬುರಗಿ, ಕಲಬುರಗಿ.
ಗುಲ್ಬರ್ಗ. ಹಾ ಕಲಬುರಗಿ.
ಹಾ, thank you so much ಅಂತ ಸಚಿನ್ ಮಾಮ ಹೇಳೇ ಇಲ್ಲ.
Thank you.
Sachin ಮಾಮ 1001 ಫೋನ್ ಪೇ ಮಾಡ್ತೀನಿ ನಾನು. ಹಾ, ಅಲ್ಲಿ ಮನೆಗೆ ಹೋಗಿ ಮಾಡಿಸುವಲ್ಲ.
ಈಗ ಬೇಡ, ನೈಟ್ ಹೋಗ್ತೀನಿ.
ಸಚಿನ್ ಮಾಮ ಮಾಸ್
ಓ ಸಚಿನ್ ಮಾಮ, ಓ ಮಾಮ
ಯಾವಾಗ ನೀ ಬಾವು ಕನ್ಸೋದು?
ಬಾಲ,
ಆ ಅಯ್ಯೋ,
I love you.
ಬೇ ಅಮ್ಮ, ಬೇ ಬೇ ಬದುಕೆ. ಏ ಹೊಳಸ್ರಿ. ಏನ ಏನ ಏ ಬ್ಲಾಕ್ ಶರ್ಟ್ ಅಮ್ಮನ ಹೊಳಸ್ರಿಲಿ. ಏ ನಿನ್ನ ಅವನು ಕುಂದಿರ್ತೇನ? ಕುಂದ್ರ. ಮನಿಗೆ ಹೋದೆ ಅಂದ್ರೆ ಮನಿದೇವ್ರ ರಾಣಿ ನೋ ಮತ್ತ ಮನೆಗೆ ಹೊಂಟಾಳಿ ನಾವು. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳಿ. ಅಯ್ಯೋ, ನೀನು ಬಾಳ ಬರಿಗಟ್ಟೆ ಬಿಡಿ ಇತ್ತಿತ್ಲಾಗ.